ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ 19ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ತ್ರಿಭುಜ ಇದೆ, ಆ ತ್ರಿಭುಜದ ಮೂರು ಕೋನಗಳು ಸಮಾಂತರ ಶ್ರೇಣಿಯಲ್ಲಿ ಅದಾವ. ಇವುಗಳಲ್ಲಿ ಅತ್ಯಂತ ದೊಡ್ಡ ಕೋನ ಚಿಕ್ಕ ಕೋನದ ಎರಡರಷ್ಟಿದೆ. ತ್ರಿಭುಜದ ಮೂರು ಕೋನಗಳನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಈಗ ಒಂದು ತ್ರಿಭುಜ ಇದೆ, ಈ ತ್ರಿಭುಜಕ್ಕೆ ಮೂರು ಕೋನಗಳಂತೂ ಇದ್ದೇ ಇರ್ತಾವೆ. ಎ ಬಿ ಸಿ ಅಂತ ತಗೊಳ್ಳೋಣ. Cone A, cone B, cone C. Cone A, cone B ಮತ್ತು ಕೋನ ಸಿ, ಇವು ತ್ರಿಭುಜದ ಮೂರು ಕೋನಗಳು, ಹೌದಾ? ಇವು ಹೆಂಗೆ ತಗೊಳ್ಳೋಣ ಅಂದ್ರೆ, ಮೊದಲನೇ ಕೋನ ಎ ಮೈನಸ್ ಡಿ ಅಂತ ತಗೋರಿ, ಮಧ್ಯದಾಗ ಐತ್ಲೆ ಇದನ್ನ ಎ ಅಂತ ತಗೊಳ್ಳೋಣ, ಆಮೇಲೆ ಕೊನೆಯದು ಏನು ತಗೊಳ್ಳೋಣ ಅಂದ್ರೆ ಎ ಪ್ಲಸ್ ಡಿ. ಈ ರೀತಿ ತಗೊಳ್ಳೋಣ. ಯಾಕೆ ತಗೋಬೇಕು ಅಂದರೆ ಈ ಮೂರು ಕೋನಗಳ ಮೊತ್ತ ನಿಮ್ಗೆ ಗೊತ್ತೈತಿ, ಆ ಕಾರಣಕ್ಕೋಸ್ಕರ ಹೆಂಗೆ ತಗೋಬೇಕು ಅದನ್ನು. ಈಗ ಏನು ದತ್ತಾಂಶ ಬಳಸ್ರಿ ಅಂದ್ರೆ ಕೋನ್ ಎ, ಕೋನ್ ಬಿ ಮತ್ತು ಕೋನ್ ಸಿ ಮೂರು ಕೂಡಿಸಿದ್ರೆ 180 ಇರ್ತೈತೆ, ನಿಮ್ಗೆ ಗೊತ್ತು. ಇದನ್ನು ಅವ್ರು ಕೊಡಬೇಕಾಗಿಲ್ಲ, ನಾವು ತಿಳ್ಕೊಬೇಕು. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ ಇರ್ತೈತೆ ಅಂತಕ್ಕಂತಹ ಪರಿಕಲ್ಪನೆಯನ್ನು ಇಲ್ಲಿ ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು ನಾವು. ಕೋನ್ ಎ ಏನದ? ಎ ಮೈನಸ್ ಡಿ ಅದ. ಕೋನ್ ಬಿ ಏನದ? ಎ ಅದ. ಕೋನ್ ಸಿ ಏನದ? ಎ ಪ್ಲಸ್ ಡಿ ಅದ. ಈಕ್ವಲ್ ಟು ಎಷ್ಟಾಯ್ತಪ್ಪ ಅಂತಂದ್ರೆ ನಮಗೆ 180 ಡಿಗ್ರಿ ಆಯ್ತು. ನೋಡ್ರಿ, ಮೈನಸ್ ಡಿ ಪ್ಲಸ್ ಡಿ ಹೊಡೆದಾಕ್ರಿ. 3a equal to 180 degree ಅಂದರೆ ಎ ಈಕ್ವಲ್ ಟು ಎಷ್ಟು ಬಂತು? 180 ಡಿವೈಡೆಡ್ ಬೈ 3 ಬಂತು. ಮೂರೊಂದೇ ಮೂರಾರ್ಲೆ, ಎ ಈಕ್ವಲ್ ಟು 60 ಡಿಗ್ರಿ ಆಯ್ತು. ಆ ಡಿಗ್ರಿ ಅಂತಲ್ಲ, ಅದು ಎ ಬೆಲೆ, ಅದು 60. ಎ ಈಕ್ವಲ್ ಟು 60. ಒಂದು ತ್ರಿಭುಜದ ಮೂರು ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ. ಇವುಗಳಲ್ಲಿ ದೊಡ್ಡ ಕೋನ, ಇನ್ನೊಂದು ದತ್ತಾಂಶ ಬಳಸಿದ ಕೊಟ್ಟಿದೆ ನೋಡಿ, ದೊಡ್ಡ ಕೋನ ಈ ಮೂರೊಳಗೆ A minus D, A, A plus D ಆ ಬೆಲೆಗಳನ್ನು ತೊಗೊಂಡಿದ್ದು ನೋಡ್ರಿ ಅಲ್ಲಿ ಕ್ರಮ. ದೊಡ್ಡ ಕೋನ ಯಾವುದಂತ ಯಾರು ಹೇಳ್ತೀರಿ ಇದ್ರಾಗ? ಮಾತಾಡ್ತೀರಿ, ಮೈಕ್ ಆನ್ ಮಾಡಿ. ದೊಡ್ಡ ಕೋನವು ಚಿಕ್ಕ ಕೋನದ ಎರಡರಷ್ಟಿದ್ದಾರೆ ಅಂತ. ಚಿಕ್ಕ ಕೋನ ಯಾವ್ದೋ ದೊಡ್ಡದು ಯಾವ್ದೋ ಗುರುತಿಸಾಕಬೇಕು. ಎ ಬಿ ಸಿ ಮೂರು ಕೋನದೊಳಗೆ ಅತ್ಯಂತ ದೊಡ್ಡ ಕೋನ ಯಾವ್ದಿಲ್ಲಿ? ಆ ಡಯಾಗ್ರಾಮ್ ನೋಡಿ ಹೇಳ್ಬೇಡ್ರಿ, ಇಲ್ಲಿ ತಗೊಂಡಿರ್ತಕ್ಕಂಥ ಬೆಲೆಗಳನ್ನು ಆಧರಿಸಿ ಹೇಳ್ರಿ. ಸಿ ದೊಡ್ಡದಾಕತ್ತೋ, ಬಿ ದೊಡ್ಡದಾಕತ್ತೋ, ಎ ದೊಡ್ಡದಾಕತಿ? ಅಷ್ಟು ಗುರ್ತಿಸೋಕ್ಕಾಗೋದಿಲ್ಲ ನಿಮ್ಗೆ ಬೆಲೆಗಳನ್ನು ನೋಡಿ. ಮಧ್ಯದಾಗಂತೂ ಎ ಐತಿ, ಅದಕ್ಕೆ ಎ ಡಿ ಕೂಡಿಸ್ತಾನೆ, ಇಲ್ಲಿ ಎದಾಗ ಮತ್ತೆ ಡಿ ಕಳಿತಾನೆ ಹಿಂದಿಂದ್ರಾಗ. ಅಂದ್ರೆ ದೊಡ್ಡ ಕೋನ ಯಾವ್ದಾಯ್ತು?
ಕೋನ್ ಸಿ ರೀ.
ಹಾಂ, ಚಿಕ್ಕ ಕೋನ ಯಾವ್ದಾಯ್ತು? ಕೋನ ಎ ಆಗ್ತದ, ಹೌದಿಲ್ಲ? ದೊಡ್ಡ ಕೋನವು ಚಿಕ್ಕ ಕೋನದ ಎರಡರಷ್ಟಿದೆ. ದೊಡ್ಡ ಕೋನ ಚಿಕ್ಕ ಕೋನದ ಎರಡರಷ್ಟು, ಎರಡು ಗುಂಡ್ಲೆ ಚಿಕ್ಕ ಕೋನ. ಇದು ಕೊಟ್ಟಿರ್ತಕ್ಕಂಥ ದತ್ತಾಂಶ. ಈ ದೊಡ್ಡ ಕೋನ ಅಂದ್ರೆ ಕೋನ್ ಸಿ, ಚಿಕ್ಕ ಕೋನ ಅಂದ್ರೆ ಕೋನ ಎ.
Cone C equal to 2 into cone A. C ಅಂದರೆ A plus D, 2 into ಚಿಕ್ಕ ಕೋನ್ ಅಂದರೆ ಎ ಮೈನಸ್ ಡಿ. ಈಗ A plus D is equal to 2A minus 2D ಆಯಿತು. 2A minus 2D, ಈ ಎ ಪ್ಲಸ್ ಡಿ ಎರಡೂ ಆ ಕಡೆ ಒಯ್ದು ಬಿಡ್ರಿ. 2A minus 2D minus A minus D equal to 0. 2A minus A, A minus 2D minus D minus 3D equal to 0 ಆಯ್ತು. ಇದ್ರಾಗ ಒಂದು ಯಾವುದೋ ಬೆಲೆ ಗೊತ್ತೈತೆ ನೋಡ್ರಿ. ಡಿ ಬಂದೈತೆ, ಎ ಬಂದೈತೆ, ಆಗಲೇ ಮೂರು ಕೂಡ್ಸ್ಕೊಂಡ್ರಲ್ಲ, ಎ ಬಂದದ ನೋಡ್ರಿ.
ಎ ಬಂದೈತಿ.
ಹಾಂ, ಎದ ಬೆಲೆ ಹಾಕ್ರಿ ಇಲ್ಲಿ, ಎದ ಬೆಲೆ ಹಾಕ್ರಿ. ಎದ ಬೆಲೆ 60 ಬಂದದ. ಎ ಈಕ್ವಲ್ ಟು 3D ಆಯಿತು ಅಂದ್ರೆ D equal to A by 3, A upon 3, 60 divided by 3, ಮೂರೊಂದಲೇ ಮೂರೆರಡಲೇ ಅಂದ್ರೆ ಡಿ ಈಕ್ವಲ್ ಟು ಎಷ್ಟಾಯಿತು? 20 ಆಯಿತು. ಎ ಸಿಕ್ಕಾಯ್ತು, ಡಿ ಸಿಕ್ಕಾಯ್ತು. ಇನ್ನು ಮೂರು ಕೋನ್ಗಳನ್ನು ಬರಲಿಕ್ಕೆ ಏನು ತಕರಾರಿಲ್ಲ. ಕೋನ್ ಎ ಅಂದ್ರೆ ಎ ಮೈನಸ್ ಡಿ ತೊಗೊಂಡಿದ್ದೀರಿ. ಕೋನ್ ಎ ಅಂದರೆ ಎ ಮೈನಸ್ ಡಿ ತೊಗೊಂಡಿದ್ದೀರಿ. ನಿಮಗೆ ಎ ಎಷ್ಟು ಬಂದದ? 60 ಬಂದದ. ಡಿ ಎಷ್ಟು ಬಂತು? 20 ಬಂತು. 60 ಮೈನಸ್ 20 ಕರೆಕ್ಟ್ ಐತಲ್ಲ ಬರ್ಕೊಂಡಿದ್ದ. 60 20, ಎ 60, ಎಸ್ ಎ 60, ಡಿ 20. 60ರಾಗ 20 ಹೋದ್ರೆ 40 ಡಿಗ್ರಿ ಆಯ್ತು ಮೊದಲನೇ ಕೋನ. ಕೋನ್ ಬಿ ಅಂದ್ರೆ ಎ ಅದ. ಎ ಅಂದ್ರೆ ಎ ಎಷ್ಟದ? 60 ಡಿಗ್ರಿ ಅದ. ಆಮೇಲೆ ಕೋನ್ ಸಿ ಅಂದ್ರೆ ಏನು ತೊಗೊಂಡಿದ್ರಿ? ಎ ಪ್ಲಸ್ ಡಿ ತೊಗೊಂಡಿದ್ರಿ. ಎ ಪ್ಲಸ್ ಡಿನೇ ತೊಗೋಬೇಕದನ್ನ. 60 ಪ್ಲಸ್ 20, 60ಕ್ಕೆ 20 ಕೂಡಿಸಿದ್ರೆ ಎಷ್ಟು ಬಂತು ನಿಮ್ಗೆ? 80 ಡಿಗ್ರಿ ಬಂತು. ಈಗ ನಾವೇನು ಮಾಡಿದ್ವಿ ಅಂದ್ರೆ ತ್ರಿಭುಜದ ಮೂರು ಕೋನಗಳನ್ನು ಕಂಡುಹಿಡಿದ್ವಿ. ಅವು ಮೂರು ಕೋನಗಳು ಹೆಂಗದಾವ ಅಂದ್ರೆ ಸಮಾಂತರ ಶ್ರೇಣಿ ಒಳಗದಾವ. 40, 60, 80, 20 ಡಿಫ್ರೆನ್ಸ್ ಅದ ನೋಡ್ರಿ. ಸಾಮಾನ್ಯ ವ್ಯತ್ಯಾಸ 25.
ನೋಡಿ ವಿದ್ಯಾರ್ಥಿಗಳೇ, ಜಸ್ಪಾಲ್ ಸಿಂಗ್ ಅಂತ ಒಬ್ಬರಿದ್ದಾರೆ. ಅವರು ತಮ್ಮ ಒಟ್ಟು 1,18,000 ರೂಪಾಯಿ ಸಾಲವನ್ನು ಪ್ರತಿ ತಿಂಗಳು ಆರಂಭಿಕ 1,000 ರೂಪಾಯಿ ಕಂತಿನೊಂದಿಗೆ ಮರುಪಾವತಿ ಮಾಡಿದ್ದಾರೆ. ಪ್ರತಿ ತಿಂಗಳು ಅವರ ಕಂತನ್ನು 100 ರೂಪಾಯಿ ಹೆಚ್ಚಿಸ್ತಾರೆ. ಹಾಗಿದ್ದರೆ 30ನೇ ಕಂತಿನಲ್ಲಿ ಕಟ್ಟಬೇಕಾದ ಹಣ ಎಷ್ಟು ಮತ್ತು 30ನೇ ಕಂತಿನ ನಂತರ ಅವರು ಪಾವತಿಸಬೇಕಾದ ಉಳಿದ ಹಣ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಇದೆ ಇಲ್ಲಿ. ಇಲ್ಲಿ ನಾನು 1,000 ಪ್ರತಿ ತಿಂಗಳು ಏನು ಕಂತು ಕಟ್ಟಿದಾರಲ್ಲ ಅದರದ ಕಂತನ್ನು 1,000 ಮೊದಲನೇದು ಅದ, ಮೊದಲನೇದು ಇದು ರೂಪಾಯಿದೊಳಗೆ. ಎರಡನೇದು ಎಷ್ಟಾಗ್ತದೆ? 1,100 ಆಕತಿ. ಯಾಕಂದ್ರೆ ಪ್ರತಿ ತಿಂಗಳು 100 ರೂಪಾಯಿ ಕಂತು ಹೆಚ್ಚು ಮಾಡಿದಾರೆ ಅವ್ರು. ಮೂರನೇ ತಿಂಗಳು ಎಷ್ಟು ತುಂಬ್ತಾರ? 1,200 ತುಂಬ್ತಾರ. ಸೊ ಈ ರೀತಿ ಪ್ರತಿ ತಿಂಗಳು 100 ರೂಪಾಯಿ ಏನು ಮಾಡ್ತಾ ಹೋಗಿದ್ದಾರೆ ಅವರು, ಕಂತುಗಳನ್ನು ಹೆಚ್ಚಿಸ್ತಾ ಹೋಗಿದ್ದಾರೆ. ಈಗ 30ನೇ ಕಂತಿನಲ್ಲಿ ಕಟ್ಟಬೇಕಾದ ಹಣ ಅಂದ್ರೆ ನಮಗೆ 30ನೇ ಪದ ಕಂಡುಹಿಡಿಬೇಕು. ಇಲ್ಲಿ ಮೊದಲನೇ ಪದ ಎ ಈಕ್ವಲ್ ಟು ಎಷ್ಟಾದ ನೋಡ್ರಿ, 1,000 ಆಯಿತು. ಆಮೇಲೆ ಸಾಮಾನ್ಯ ವ್ಯತ್ಯಾಸ 100 ಬರ್ತದೆ. 1,100ದೊಳಗೆ 1,000ನ ಕಳೆದ್ಬಿಟ್ರೆ ನಿಮ್ಗೆ ಎಷ್ಟು ಬರ್ತದ?
D is equal to 1000ನ ಕಳಿಬೇಕು. 1100ದೊಳಗೆ 1000 ಕಳೆದ ಎಷ್ಟು ಬಂತು? 100 ಬಂತು. ಸಾಮಾನ್ಯ ವ್ಯತ್ಯಾಸ ಸಿಕ್ತು ನಿಮ್ಗೆ. 30ನೇ ಕಂತಿನಲ್ಲಿ ಕಟ್ಟಬೇಕಾದ ಹಣ ಎಷ್ಟು ಅಂತಕ್ಕಂಥದ್ದು ಮೊದಲನೇದಿದೆ. ಅಂದರೆ A30ಯನ್ನು ನಾವು ಮೊಟ್ಟ ಮೊದಲಿಗೆ ಕಂಡುಹಿಡಿಯೋಣ. ಈಗ A30 equal to ಎಷ್ಟಾಗ್ತದೆ? ಅದಕ್ಕೆ ಎನ್ ಸೂತ್ರ ಹಾಕೋಬೇಕು. A n is equal to ಏನು ಸೂತ್ರ ನಿಮಗೆ? A plus n minus 1 into D ಅಂತಕ್ಕಂಥ ಸೂತ್ರ ಇದೆ. ಎನ್ ಇದ್ದಲ್ಲಿ 30 ಹಾಕ್ರಿ. ಎ ಮೊದಲನೇ ಪದ ಎಷ್ಟಿದೆ? 1000 ಇದೆ. ಪ್ಲಸ್ ಎನ್ ಮೈನಸ್ 1 ಅಂದರೆ 30 ಮೈನಸ್ 1 ಇಂಟು ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟಿದೆ? 100 ಇದೆ. ಸರಿ, ಇವಾಗ 1000 ಹೆಂಗಿದ್ದಂಗೆ ಬರ್ಕೊಳ್ಳೋಣ. 29 ಗುಂಡ್ಲೆ ಎಷ್ಟು? 100 ಉಳಿತದ ಹೊರಗಡೆದು. 1000 ಪ್ಲಸ್ 2900, 2900 ಅಂದರೆ 2900ಕ್ಕೆ 1000 ಕೂಡಿಸಿದ್ರೆ 3900 ರೂಪಾಯಿ. ಅಂದರೆ 30ನೇ ಕಂತಿನೊಳಗೆ ಅವ್ರು ಎಷ್ಟು ಕಟ್ಟಬೇಕು? 3900 ರೂಪಾಯಿ ಕಟ್ಟಬೇಕು. ಆದ್ದರಿಂದ ಅವರು ಅಂದರೆ ಜಸ್ಪಾಲ 30ನೇ ಕಂತಿನಲ್ಲಿ ಕಟ್ಟಬೇಕಾದ ಹಣ ಎಷ್ಟು ಅಂತಂದರೆ 3900 ರೂಪಾಯಿ, 3900 ರೂಪಾಯಿ. ಇನ್ನು 30 ಕಂತು ಕಟ್ಟಿದ ನಂತರ ಉಳಿತು ಎಷ್ಟು ಅಂತ ಕೇಳಿದ್ದಾರೆ. 30ನೇ ಕಂತು ಕಟ್ಟಿದ ನಂತರ ಅಂದರೆ ಅರ್ಥ ಒಂದನೇ ತಿಂಗಳು, ಎರಡನೇ ತಿಂಗಳು, ಹಿಂಗೆ 30 ಕಂತುಗಳನ್ನು ತುಂಬ್ಕೊಂತ ಹೋಗಿರ್ತಾರಲ್ಲ, 30ನೇ ತಿಂಗಳ ತನಕ ತುಂಬಿದ ಒಟ್ಟು ಹಣ ತೆಗಿಬೇಕು ನಾವು. ಅಂದರೆ ಒಂದನೇ ಕಂತಿನಾಗಿನ ಹಣ, ಎರಡನೇ ಕಂತಿನಾಗಿನ ಹಣ, ಮೂರನೇ ಕಂತಿನಾಗಿನ ಹಣ, ಹಿಂಗೆ 30ನೇ ಕಂತಿನಾಗಿನ ಹಣ ಇಷ್ಟೆಲ್ಲ ಕೂಡಿಸ್ಕೋಬೇಕಂದ್ರೆ ಏನು ಮಾಡಬೇಕು? S30 ಕಂಡುಹಿಡಿಬೇಕು ನಾವು. ಅದಕ್ಕೆ SN ಸೂತ್ರ ಹಚ್ಚಬೇಕು. SN ಸೂತ್ರ ಏನಿದೆ ನಮ್ಗೆ? N upon 2 into bracket 2A plus n minus 1 into D ಅದ. ಈಗ ಅವರು 30 ಕಂತುಗಳಲ್ಲಿ ತುಂಬಿರ್ತಕ್ಕಂಥ ಹಣವನ್ನು ಕಂಡುಹಿಡಿಯೋಣ. S30 equal to 30 divided by 2 into bracket 2A, ಏನು ಬೆಲೆ ಎಷ್ಟಿದೆ ನಿಮಗೆ? 1000 ಇದೆ. ಪ್ಲಸ್ 30 ಮೈನಸ್ 1 ಅಂದರೆ 29 ಬರ್ತದೆ. ಇಂಟು ಡಿ ಎಷ್ಟದ? 100 ಅದ. ಸಾಮಾನ್ಯ ವ್ಯತ್ಯಾಸ 100 ಇದೆ. 30 ಬಾಗಿಲೆ 2 ಅಂದರೆ ಎಷ್ಟು ಬಂತು? 15 ಬಂತು. ಇದು 2000 ಪ್ಲಸ್ 2900 ಆಯಿತು. ಹೌದಾ? 15 ಇರಲಿ ಹಾಗೆ ಬ್ರಾಕೆಟ್ ಒಳಗಡೆ ನೋಡ್ರಿ, 2900ಕ್ಕೆ 2000 ಕೂಡಿಸಿದ್ರೆ 4900 ಆಯ್ತು. 4900ಕ್ಕೆ ನಾವು ಏನು ಮಾಡ್ಬೇಕೀಗ? 15ರಿಂದ ಗುಣಾಕಾರ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. 4900ಕ್ಕೆ 15ರಿಂದ ಗುಣಿಸಿದ್ರಿ ಅಂತಂದ್ರೆ 73,500 ಬರ್ತದೆ. 73,500. ಆದ್ದರಿಂದ ಅವರು ಪ್ರಶ್ನೆಯಲ್ಲಿ ಏನು ಬಂದಿದೆ ಅಂತಂದ್ರೆ 30ನೇ ಕಂತಿನಲ್ಲಿ ಕಟ್ಟಿದ ಹಣವೆಷ್ಟು ಆಯಿತು? ಈಗ 30ನೇ ಕಂತಿನ ನಂತರ ಅವರು ಪಾವತಿಸಬೇಕಾದ ಉಳಿದ ಹಣ. ಈಗ ನೋಡಿ, 30ನೇ ಕಂತಿನವರೆಗೆ ಕಟ್ಟಿದ ಹಣ ಎಷ್ಟು? ಕಟ್ಟಿದ ಹಣ ಈಕ್ವಲ್ ಟು 30ನೇ ಕಂತು ತನ ಅಂದ್ರೆ ಅವ್ರು ಎಷ್ಟು ಕಟ್ಟರು? 73,500. ಇದನ್ನು ಒಂದು ಗೊಂದಲ ಮಾಡ್ಕೋಬೇಡ್ರಿ. ಹಿಂದೆ ಏನು ಬಂತು ನೋಡ್ರಿ, ಎಷ್ಟು ಬಂತದು? 30ನೇ ಕಂತು ಎಷ್ಟು ಬಂದಿತ್ತಂದ್ರೆ ಅದು 4,900 ಬಂದಿತ್ತಲ್ಲ, ಸಾರಿ 3,900. ಆ 3,900 ಏನು ಸೂಚಿಸ್ತದೆ ಅಂದ್ರೆ 30ನೇ ಕಂತನ ಕಟ್ಟಿರ್ತಕ್ಕಂಥ ಹಣ. ಈ 73,500 ಏನು ಸೂಚಿಸ್ತೈತೆ ಅಂದ್ರೆ ನಮ್ಗೆ 30ನೇ ಕಂತಿನವರೆಗೆ ಕಟ್ಟಿರ್ತಕ್ಕಂಥ ಒಟ್ಟು ಹಣ. ಅವ್ರು ಒಟ್ಟು ಸಾಲ ಎಷ್ಟು ತೆಗ್ದಾರ? 1,18,000 ರೂಪಾಯಿ. 30ನೇ ಕಂತಿನವರೆಗೆ ಎಷ್ಟು ಕಟ್ಟಿದ್ರು? 73,500 ರೂಪಾಯಿ ಕಟ್ಟಿದ್ರು. ಇನ್ನು ಪ್ರಶ್ನೆ ಏನು ಕೇಳ್ತಾ ಅಂದ್ರೆ 30ನೇ ಕಂತಿನ ನಂತರ ಪಾವತಿಸಬೇಕಾದ ಉಳಿದ ಹಣ. ಉಳಿದ ಹಣ ಅಂದ್ರೆ 1,18,000ದಾಗ ನೀವು 30ನೇ ಕಂತಿನವರೆಗೆ ಅಂದರೆ 73,500 ಕಟ್ಟಿದನಲ್ಲ, ಇದನ್ನು ಮೈನಸ್ ಮಾಡಿಬಿಡ್ರಿ. ಹಾಂ, ಇನ್ನು ಜಸ್ಪಾಲ 30ನೇ ಕಂತಿನ ನಂತರ ಪಾವತಿಸಬೇಕಾದ ಉಳಿದ ಹಣ, ಪಾವತಿಸಬೇಕಾದ ಉಳಿದ ಹಣ ಅವ್ರು ಇನ್ನೂ ಎಷ್ಟು ಕಟ್ಟಬೇಕು ಅಂತಂದ್ರೆ 1,18,000, 118,000, 1,18,000 ರೂಪಾಯಿ ಸಾಲ ತೊಗೊಂಡಾರ ಅವ್ರು ಒಟ್ಟು. 30ನೇ ಕಂತಿನವರೆಗೆ ಅಂದರೆ ಎಷ್ಟು ಬಂತದ ಅಮೌಂಟ? ಎಷ್ಟು ಬಂದದ? 73,500 ಬಂದದ. 73,500 ಕಳೆದ್ರೆ 73,500. ಇದನ್ನು ನೀವು ಮೈನಸ್ ಮಾಡಿರಿ ಅಂದ್ರೆ 0 0 ಹತ್ತರಾಗ 5 ಹೋದ್ರೆ 5, 8ರ 4 ಹೋದ್ರೆ 4, ಆಮೇಲೆ 11ರಾಗ 7 ಹೋದ್ರೆ ಇದು 4 ಬಂತು, ಇನ್ನು 0 ಬಂತು. ಅಂದ್ರೆ ಇನ್ನೂ ಅವ್ರ ಸಾಲ ಎಷ್ಟು ಕಟ್ಟೋದು ಉಳಿತು? 44,500 ರೂಪಾಯಿ ಸಾಲವನ್ನು ಕಟ್ತಕ್ಕಂಥದ್ದು ಉಳಿತು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ.
ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ಒಂದು ಶಾಲೆಯ ಪ್ರಾರ್ಥನೆಗೆ ಮೊದಲನೇ ಸಾಲಿನಲ್ಲಿ 30 ವಿದ್ಯಾರ್ಥಿಗಳು, ಆಮೇಲೆ 27 ವಿದ್ಯಾರ್ಥಿಗಳು ಎರಡನೇ ಸಾಲಿನಾಗ, 24 ವಿದ್ಯಾರ್ಥಿಗಳು ಮೂರನೇ ಸಾಲಿನಾಗ ಮತ್ತು 6 ವಿದ್ಯಾರ್ಥಿಗಳು ಕೊನೆಯ ಸಾಲಿನಾಗ ನಿಂತಿದ್ದಾವೆ. ಸ್ವಲ್ಪ ಇದನ್ನು ಶ್ರೇಣಿ ರೂಪದಾಗ ಬರೋಣ. 30, 27, 24, 30. ಇದನ್ನು ಹೆಂಗೆ ಬರೋಣ ತಡ್ರಿ. ಒಂದನೇ ಸಾಲು, ಆಮೇಲೆ ಎರಡನೇ ಸಾಲು, ಮೂರನೇ ಸಾಲು, ಆಮೇಲೆ ಕೊನೆಯ ಸಾಲು, ಕೊನೆಯ ಸಾಲು. ಈ ರೀತಿ ಒಂದು ಕಾಂಬಿನೇಷನ್ ತಗೊಳ್ಳೋಣ. ಮೊದಲನೇ ಸಾಲಿನೊಳಗೆ 30 ವಿದ್ಯಾರ್ಥಿಗಳದ, 30 ವಿದ್ಯಾರ್ಥಿ. ಆಮೇಲೆ ಎರಡನೇ ಸಾಲಿನೊಳಗೆ 30 ವಿದ್ಯಾರ್ಥಿಗಳು, 27 ವಿದ್ಯಾರ್ಥಿಗಳು ಎರಡನೇ ಸಾಲಿನಲ್ಲಿ, ಅಂದರೆ 27. ಮೂರನೇ ಸಾಲಿನಾಗ 24 ವಿದ್ಯಾರ್ಥಿಗಳು, 24 ವಿದ್ಯಾರ್ಥಿಗಳದಾರ. ಸೊ ಹೀಗೆ ಮುಂದುವರೆದು ಕೊನೆಯ ಸಾಲಿನಲ್ಲಿ 6 ವಿದ್ಯಾರ್ಥಿಗಳದ, ಕೊನೆಯ ಸಾಲಿನ 6 ವಿದ್ಯಾರ್ಥಿಗಳದಾರ ನಿಂತಿರುವರು. ಪ್ರಾರ್ಥನೆಯಲ್ಲಿ ವಿದ್ಯಾರ್ಥಿಗಳ ಸಾಲುಗಳ ಸಂಖ್ಯೆ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿ ಅಂತ. ಇಲ್ಲಿ ನಾವು ಈ ಸಾಲುಗಳ ಸಂಖ್ಯೆ ಅಂದರೆ ಮೊದಲು ಎನ್ ಕಂಡುಹಿಡಿಯೋದು. ಇಲ್ಲಿ ನೋಡ್ರಿ, ಎ ಈಕ್ವಲ್ ಟು ಮೊದಲನೇ ಪದ 30 ಬರ್ತದೆ. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 27 ಮೈನಸ್ 30, ಡಿಫ್ರೆನ್ಸ್ ಎಷ್ಟಪ್ಪ ಅಂತಂದ್ರೆ -3 ಬರ್ತದೆ. ಆಮೇಲೆ ಕೊನೆಯ ಪದ a n is equal to 6 ಇದೆ. ಇಲ್ಲಿ ಎನ್ ತೆಗೆಯೋನು ಅಂದ್ರೆ ಸಾಲುಗಳ ಸಂಖ್ಯೆ ನಮಗೆ ಸಿಗ್ತದೆ, ಪದಗಳ ಸಂಖ್ಯೆ ಸಿಗ್ತದೆ ಅಂದ್ರೆ ಸಾಲುಗಳ ಸಂಖ್ಯೆ ಸಿಗ್ತದೆ. A n is equal to n ಸೂತ್ರದ a plus n minus 1 into d, ಇದು ಎ ಎನ್ಗೆ ಇರತಕ್ಕಂತಹ ಸೂತ್ರ. A n equal to 6 ಇದೆ, ಎ 30 ಇದೆ, plus n minus 1 into d ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ ನೋಡ್ರಿ, -3 ಇದೆ. -3 ಹಾಕೊಳ್ಳೋದು. 30 minus 3n plus 3, -3ರಿಂದ ಗುಣಾಕಾರ ಮಾಡಿದ್ದೇನೆ ಒಳಗಡೆ. 30 ಪ್ಲಸ್ 3 33 ಆಯಿತು, minus 3n 6 equal to 3n ಈ ಕಡೆ ತಗೋರಿ, 3n equal to 33 plus 6, 33 plus 6 minus 6, ಅದು -6 ಆಗ್ಬೇಕಲ್ಲ. ಈ 6ನ್ನು ಆ ಕಡೆ ಪಕ್ಷಾಂತರ ಮಾಡಿದೆ, ಈ 6ನ್ನು ಆ ಕಡೆ ಪಕ್ಷಾಂತರ ಮಾಡಿದೆ, -6 ಆಯಿತು. ಅಂದರೆ 3n equal to 33 ಒಳಗೆ 6 ಕಳೆದ್ರೆ 27 ಉಳಿತದೆ. 3n is equal to 27, 3n is equal to 27 ಆಗೋದ್ರಿಂದ ಎನ್ ಈಕ್ವಲ್ ಟು ಎಷ್ಟು ಅಂತ ನೋಡ್ರಿ, 27 ಬಾಗ್ಲೆ 3, ಅಂದರೆ ಎನ್ ಈಕ್ವಲ್ ಟು 3 9 27. ಆದ್ದರಿಂದ ಸಾಲುಗಳ ಸಂಖ್ಯೆ ಎಷ್ಟು? 9 ಅಂತಕ್ಕಂಥದ್ದನ್ನು ನೋಡ್ತೇವೆ. ಆದ್ದರಿಂದ ಸಾಲುಗಳ ಸಂಖ್ಯೆ ಈಕ್ವಲ್ ಟು ಎನ್ ಈಕ್ವಲ್ ಟು ಎಷ್ಟು? 9 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದು ಒಂದು ಮಾಹಿತಿ ಆಯಿತು. ಇನ್ನೊಂದು ಪ್ರಶ್ನೆ ಏನು ಕೇಳ್ತಾನಂತಂದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕಂಡುಹಿಡಿಬೇಕು. ಅಂದ್ರೆ ಇದೆಲ್ಲ ಪದಗಳ ಮೊತ್ತವನ್ನು ಕಂಡುಹಿಡಿಬೇಕು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ ಪ್ರತಿ ಸಾಲಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೂಡಿಸ್ಕೋತ ಹೋಗ್ಬೇಕು. ಅಂದ್ರೆ ಪ್ರತಿ ಪದವನ್ನು ಕೂಡಿಸ್ಬೇಕು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ ನಾವೇನು ಕಂಡುಹಿಡಿಬೇಕು? S9 ಕಂಡುಹಿಡಿಬೇಕು. S9ಅನ್ನು ಕಂಡುಹಿಡಿಬೇಕು. ಅದಕ್ಕೆ SN ಸೂತ್ರ ಹಾಕೋಬೇಕು. SN is equal to n upon 2 into bracket 2a plus n minus 1 into d. ಇದು ನಿಮಗೆ SN ಸೂತ್ರ. N by 2, n upon 2. S9 is equal to 9 by 2 into bracket 2 into a. ಮೊದಲನೇ ಪದ ಎಷ್ಟು ಬಂದಿದೆ ಇಲ್ಲಿ? ಮೊದಲನೇ ಪದ 30 ಇದೆ. ಮೊದಲನೇ ಪದ 30 ಹಾಕ್ರಿ. ಪ್ಲಸ್ n minus 1 ಅಂದರೆ 9 ಮೈನಸ್ 1 ಬರಿಬೇಕು, ಇಂಟು ಡಿ. ಡಿಯ ಬೆಲೆ ಗೊತ್ತು ಮಾಡ್ಕೋರಿ, ಇಲ್ಲಿ ಮಾಡ್ಕೊಂಡಿದ್ದಿದೆ ಈಗಾಗಲೇ. ಡಿ ಕೊಟ್ಟು ಎಷ್ಟು ಬಂದಿದೆ? -3 ಇದೆ. -3ನ್ನು ಹಾಕೊಳ್ಳೋಣ. ಡಿ ಈಕ್ವಲ್ ಟು -3. ಡಿದ ಬೆಲೆ -3 ಹಾಕ್ತೀನಿ. ಮುಂದೇನಾಗ್ತದೆ ನೋಡಿರಿ. 9 by 2 into bracket 32 60, plus into minus minus ಆಗುತ್ತೆ. ಒಂಬತ್ತರಾಗ ಒಂದು ಹೋದರೆ ಎಂಟು, ಎಂಟು ಮೂರಲೆ 24. 9 ಮೈನಸ್ 1 8, ಎಂಟು ಮೂರಲೆ 24, ಇದು ಮೈನಸ್ ಆಗುತ್ತೆ. 64, 60ರಾಗ 24 ಕಳೀರಿ. S9 is equal to 9 by 2 into 60ರಿಂದ 24ನ್ನು ಕಳೆದ್ರೆ 36 ಬಂತು. 36 ಎರಡೊಂದಲೇ ಎರಡು ಹದಿನೆಂಟ್ಲೆ, ಆಮೇಲೆ 18 9 ಗುಣಿಸೋಣ ಇಲ್ಲಿ. ಒಂಬತ್ತೆಂಟ್ಲೆ ಎಂಟೊಂಬತ್ತಲೆ 72, ಏಳು ಕೈಲ ಒಂಬತ್ತೊಂದಲೆ ಒಂಬತ್ತು ಒಂದು ಏಳು, ಒಂಬತ್ತು ಏಳು 16, 9 + 7 16, 162. ಆದ್ದರಿಂದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗ್ತದೆ ನಮಗೆ? 162 ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಅದನ್ನೇ ತೀರ್ಮಾನ ಕೊನೆಗೆ ಲಾಸ್ಟಾಗಿ ಬರೀರಿ. ಆದ್ದರಿಂದ ಪ್ರಾರ್ಥನೆಯಲ್ಲಿ ಹಾಜರಿದ್ದ ವಿದ್ಯಾರ್ಥಿಗಳ ಸಂಖ್ಯೆ ಈಕ್ವಲ್ ಟು 162 ಅನ್ನೋದನ್ನು ಬರೀಬೇಕು. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.